ನಮಸ್ಕಾರ ಸ್ನೇಹಿತರೆ, ನಿಮ್ಮೆಲ್ಲರಿಗೂ UTTAR KARNATAKA FOOD ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ಲಾಗಲ್ಲಿ ಏನ್ ಮಾಡಕತ್ತೀನಿ ಫ್ರೆಂಡ್ಸ್ ಅಂದ್ರ ಮಟನ್ ಕೀಮಾ ಮಾಡಕತ್ತೀನಿ. ಕೀಮಾ ಫ್ರೈ ಮಾಡೋದು ಹೇಗಂತ ನೋಡೋಣ ಬರ್ರಿ. ಒಂದ್ 4 ಚಮಚ ಎಣ್ಣೆ ಹಾಕೋತೀನಿ ನೋಡ್ರಿ ನಾನು. 4 ಚಮಚ ಎಣ್ಣೆ ಹಾಕೊಂಡು ಟೊಮ್ಯಾಟೊ ಹಣ್ಣದೆಲ್ಲ ಕಟ್ ಮಾಡಿ ಇಟ್ಕೊಂಡೇನ್ರಿ ಫ್ರೆಂಡ್ಸ್, ನಾನು ಹಾಕೋತೀನಿ. ಎಲ್ಲರೂ ಕೆಲವೊಬ್ರು ಏನದ ಉಳ್ಳಾಗಡ್ಡಿ ಹಾಕೊಂಡ್ ಮಾಡ್ಕೋತಾರ್ರಿ ಕೀಮಾ ಫ್ರೈ. ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ಹಾಕಿದ್ರ ತಿನ್ನಲ್ಲ ನೋಡ್ರಿ, ಹಂಗಾಗಿ ನಾನು ಉಳ್ಳಾಗಡ್ಡಿ ಜಾಸ್ತಿ ಹಾಕಲ್ರಿ. ಎಣ್ಣೆ ಕಾಯ್ದದ್ ನೋಡ್ರಿ ಫ್ರೆಂಡ್ಸ್, ನಾ ಹಾಕೋತೀನ್ರಿ ಇವಾಗ ಟೊಮಾಟೊ, ಕೊತ್ತಂಬರಿ, ಪುದೀನ ರೀ. ಇದು ಉಳ್ಳಾಗಡ್ಡಿ ಅಂತ ಹಾಕದೇ ಇಲ್ಲ ನೋಡ್ರಿ, ನಾವು ಬಿಲ್ಕುಲ್ ಉಳ್ಳಾಗಡ್ಡಿ ಹಾಕಿ ಮಾಡದೇ ಇಲ್ರಿ ಕೀಮಾ ಫ್ರೈ. ಕೊತ್ತಂಬರಿ, ಪುದೀನ, ಟೊಮೆಟೊ ಹಣ್ಣು ಹಾಕೊಂಡಿನಿ ನೋಡ್ರಿ. ಸ್ವಲ್ಪ ಮೆತ್ತಗಾಗತಕ ಕುದಿಸ್ಕೋತೀನ್ರಿ ಇದಕ್ಕ. ಉಳ್ಳಾಗಡ್ಡಿ ಯಾಕೆ ಹಾಕ್ಬಾರ್ದು ಫ್ರೆಂಡ್ಸ್ ಅಂದ್ರ ಸಹಿ ಸಹಿ ಆಗ್ತದ್ರಿ ಅದು. ಉಳ್ಳಾಗಡ್ಡಿ ಹಾಕಿದ್ವಿ ಕೈ ಮತ್ತಂದ್ರ. ಉಳ್ಳಾಗಡ್ಡಿ ಹಾಕ್ಲಾರ್ದೆ ಮಾಡಿ ನೋಡ್ರಿ ಒನ್ ಟೈಮ್ ನಿಮ್ ಮನ್ಯಾಗ ಉಳ್ಳಾಗಡ್ಡಿ ಹಾಕ್ಲಾರ್ದೆ ಟ್ರೈ ಮಾಡ್ರಿ, ಎಷ್ಟು ಟೇಸ್ಟ್ ಆಗ್ತದ ನೋಡ್ರಿ. 1 ಟೇಬಲ್ ಸ್ಪೂನ್ ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತೀನಿ ನೋಡ್ರಿ ನಾನು. 2 ಟೇಬಲ್ ಸ್ಪೂನ್ ಇದು ಖಾರ ಪುಡಿ ಹಾಕೋತೀನಿ ನೋಡ್ರಿ ನಾನು. ನಿಮಗ ಖಾರ ಜಾಸ್ತಿ ಉಣೋದಿದ್ರೆ ಜಾಸ್ತಿ ಹಾಕೋಬಹುದ್ರಿ, ನಾವು ಖಾರನೇ ಜಾಸ್ತಿ ತಿಂತೀವಿ ನೋಡ್ರಿ. ಒಂದ್ ಅರ್ಧ ಚಮಚ ಇದು ಹಾಕೋತೀನಿ ನೋಡ್ರಿ, ಅರ್ಶಿಣ ಪುಡಿ ಹಾಕೋತೀನಿ ರೀ ನಾನು. ಒಂದ್ ಅರ್ಧ ಟೇಬಲ್ ಸ್ಪೂನ್ ಧನಿಯಾ ಪೌಡರ್ ಹಾಕೋತೀನಿ ನೋಡ್ರಿ. ಚೆನ್ನಾಗಿ ಸ್ವಲ್ಪ ಮಿಕ್ಸ್ ಮಾಡ್ತೀನಿ ರೀ. ಇದೆಲ್ಲ ಮಸಾಲ ಚಂದ ಕುದಿಬೇಕ್ರಿ ಎಣ್ಣೆಗೆ. ಕುದ್ದ ಮೇಲೆ ಇದಕ್ಕ ಕೈಮಾ ಹಾಕಿ ತಿರುಗ್ತೀನಿ ನೋಡ್ರಿ. ಎಲ್ಲ ಮಸಾಲ ಕುದ್ದು ಎಣ್ಣೆ ಕಡ್ಯಾಕ ಆಗಕತ್ತದ ನೋಡ್ರಿ. ಈ ಟೈಮ್ದಾಗ ಕೈಮಾ ಹಾಕ್ಬೇಕ್ರಿ. ಇದಕ್ಕ ಕೈಮಾ ಹಾಕ್ತೀನಿ ನೋಡ್ರಿ. ಚಂದ ಮಿಕ್ಸ್ ಮಾಡ್ಕೋತೀನಿ ರೀ ಇವಾಗ ಇದಕ್ಕ. ಫ್ರೆಂಡ್ಸ್ ನೋಡ್ರಿ, ಎಲ್ಲ ಮಸಾಲ ಗಿಸಾಲ ಎಲ್ಲ ಹಾಕ ತೋರ್ಸಿನಿ, ಉಪ್ಪೇ ಹಾಕಿಲ್ಲ ನೋಡ್ರಿ ನಾನು. ಟೇಸ್ಟ್ ನೋಡಕತ್ತೀನಿ, ಸಪ್ಪಗಾಗ್ಯದ್ರಿ ಯಾಕಪ್ಪ ಅಂತ ನಾನ್ ಆಗತ್ತೀನಿ ನೋಡ್ರಿ ಫ್ರೆಂಡ್ಸ್. ಎಷ್ಟ್ ಚಂದ ಕಾಣಕತ್ತದ ನೋಡ್ರಿ ಕೀಮಾ ಫ್ರೈ, ಸೂಪರ್ ಟೇಸ್ಟಿ ಆಗ್ತದ್ರಿ ಇದು. ಇದಕ್ಕ ಜೋಳದ ರೊಟ್ಟಿ ರೀ, ಚಪಾತಿ, ನಾನ್ ರೋಟಿ, ಪರೋಟ, ನೀವ್ ಎದ್ರ ಜೊತೆನ ಸೇರ್ಸ್ಕೊಂತೀನ್ರಿ. ಸೂಪರ್ ಕಾಂಬಿನೇಷನ್ ನೋಡ್ರಿ. ರೈಸ್ ಜೊತೆ ತಿಂದ್ರನು ಸೂಪರ್ ಆಗಿ ಇರ್ತದ್ರಿ ಇದು. ಇದಕ್ಕ ಒಂದ್ ಸ್ವಲ್ಪ ಇವಾಗ ನೀರ್ ಹಾಕ್ತೀನ್ರಿ ನಾನು. ಇವಾಗ ನೋಡ್ರಿ ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಬಿಟ್ಕೊಂಡದ್ರಿ. ಇವಾಗ ಈ ಟೈಮಲ್ಲಿ ಸ್ವಲ್ಪ ನೀರ್ ಹಾಕೋಬೇಕ್ರಿ. ಸ್ವಲ್ಪ ಕುದಿಬೇಕಲ್ರಿ ಮಟನ್ ಅದಿದು. ನಿಮಗೆ ಎಷ್ಟು ಬೇಕ್ರಿ ಗ್ರೇವಿ ನೋಡ್ಕೊಂಡ್ ಮಾಡ್ಕೋಬಹುದ್ರಿ ನೀವು ಫ್ರೈ ಇದ್ರದ. ಇದು ಕುದ್ದು ಕುದ್ದು ನೀರ್ ಬತ್ತಿಬೇಕು ನೋಡ್ರಿ. ಅವ ಅಷ್ಟೋ ತನಕ ಕುದಿಸ್ಕೋತೀನ್ರಿ ಒಂದ್ 10 ನಿಮಿಷ ರೀ.
ಆಯ್ತು ನೋಡ್ರಿ, ಇವಾಗ ಪೂರಾ ಕುದ್ದದ್ ನೋಡ್ರಿ ಇದು ಕೀಮಾ ಫ್ರೈ. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೋತೀನ್ರಿ ಇವಾಗ ಲಾಸ್ಟಿಗ. ಇಷ್ಟ ಆಗೈತ್ ನೋಡ್ರಿ, ಮಸ್ತ್ ಇರ್ತದ ನೋಡ್ರಿ ಇದು. ರೈಸ್ ಜೊತೆ, ಚಪಾತಿ ಜೊತೆ ಸೂಪರ್ ಆಗ್ತದ್ರಿ ಫ್ರೆಂಡ್ಸ್. ನನ್ನ ಚಾನಲ್ಗೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ರಿ, ನನ್ನ ರೆಸಿಪಿ ಇಷ್ಟ ಆದಲ್ಲಿ. ಆಯ್ತು ನೋಡ್ರಿ ಫ್ರೆಂಡ್ಸ್, ಈ ರೀತಿ ನೋಡ್ರಿ ರೈಸಿಗೆ ಹಾಕೊಂಡು ತಿಂದ್ರ ಸೂಪರ್ ಇರ್ತದ ನೋಡ್ರಿ. ನೀವು ಈ ರೀತಿ ಮಾಡ್ಕೊಂಡು ತಿಂದು ಒಂದ್ಸತಿ ಟ್ರೈ ಮಾಡಿ ನೋಡ್ರಿ ನೀವು, ಭಾರಿ ಟೇಸ್ಟಿಯಾಗಿ ಆಗ್ತದ್ರಿ ಇದು.